ಏನ್ ಏನ್ಲೇ ಪೂಜಿ, ಹೊಸ ಸರ ತಗೊಂಡಿಯಾ? ತೋರ್ಸ್ ನೋಡೋಣ. ಮೂರ್ ಎತ್ತಿಯಾರ ನೋಡ್ರಿ, ಅಲ್ಲಿ ಮೂರೇಳಿ ಚಪ್ಲಾರ ತಗೊಂಬಂದಾರ. ಸರಿ ನೋಡೋಣ, ಬಾಯ್ಲಿ ತತ್ತ. ಹ್ಮ್ ಬೇಷ್ ಐತ್ ನೋಡು. ಆದ್ರ ಇನ್ನೊಂದಿಟ್ಟು ಉದ್ದ ಆಗ್ಬೇಕೈತ್ ಬಿಡ. ಚಪ್ಲಾರ ಅಂದ್ರ ಒಂದ್ ಇನ್ನೊಂದಿಟ್ಟು ಉದ್ದ ಆಗ್ಬೇಕು, ಇನ್ನೊಂದಿಟ್ಟು ಇಲ್ಲಿ ಕೆಳಕತ್ತ ಬರ್ಬೇಕಿತ್ತ ಅಂದ್ರ ಬೇಷ್ ಕಾಣ್ತಿತ್ತ. ಬಾಳ ಕುತ್ತಿಗೆ ಆಗೈತ್ ಬಿಡ್ಲೆ ಪೂಜಿ. ಅಯ್ಯ, ಮತ್ ನಾವು ಎಷ್ಟು ಬಂಗಾರ ಕೊಟ್ಟಿವಿ, ಮಾಡಿ ಮಾಡಕ್ ಕೊಟ್ಟಿವಿ, ಅಷ್ಟು ಬಂಗಾರದಾಗ ಮಾಡಿ ಕೊಡ್ತಾನವ. ಮತ್ ಇನ್ನ ಉದ್ದ ಬೇಕಂದ್ರ ನಾ ಇನ್ನ ರೊಕ್ಕ ಜಾಸ್ತಿ ಹಾಕ್ಬೇಕು ಬೇಚಿಗವ. ಅದಕ್ಕೆ ಇಷ್ಟ ಸಾಕ್ ಬಿಡು, ಇರ್ಲಿ ನೋಡೋಣಂತ. ಮತ್ತೆ ಇರ್ತಾ ಇರ್ತಾ ಬೇಕಾರ ಹೇಳಿ ಮಾಡ್ಸಂಡ್ರ ಆತ್ ನೋಡುನಂತ. ಹ್ಮ್ ಹ್ಮ್ ಬಿಡು, ಇರ್ಲಿ. ಹ್ಮ್ ಎಷ್ಟು ತೊಲಿ ಐತಿ? ಹ್ಮ್ ಒಟ್ಟ ಎರಡೂವರೆ ತೊಲಿದಾಗ ಆತ್ ನೋಡ್ಬೆ. ಅದ ನನ್ನ ಗಂಡಂದ ನಮ್ಮ ಮದ್ವ್ಯಾಗ ಕೊಡ್ತಾರಲ್ಲ, ಕೊಟ್ಟಿದ್ದೊಂದು ಸುತ್ತುಂಗ್ರಿತ್ತ, ಅದನ್ನು ಕೊಟ್ನೆ. ಆಮೇಲೆ ಮತ್ತೆ ಹಳೆ ತನಕ ಬಂದಾಗ ಒಂದು ಅರ್ಧ ತೊಲಿ ಬಂಗಾರ ಕೊಟ್ಟಿದ್ ನಮ್ಮಪ್ಪ, ಅದು ಸುತ್ತುಂಗ್ರನ, ಅದನ್ನು ಕೊಟ್ನೆ. ಒಟ್ಟ ಒಂದು ತೊಲಿ ಆತ. ಆಮೇಲೆ ನನ್ನ ಮದ್ವ್ಯಾಗ ನಮ್ಮವ್ವ ಒಂದು ಚೈನಾ ಮಾಡ್ಸಾಕಿದ್ಲ, ನಮ್ಮವ್ವ ನಮ್ಮಪ್ಪ ಸೇರಿ, ಅದು ಒಂದು ಒಂದು ತೊಲಿದಿತ್ತು. ಅದು ಒಂದು ಅಂದ್ರೆ ಹಳೆ ಗ್ರಾಮ್, ಹಳೆ ತೂಕ ಹನ್ನೆರಡು ಗ್ರಾಮಿಂದು, ಅದೊಂದು ಹನ್ನೆರಡು ಗ್ರಾಮ್ ಇತ್ತು. ಆಮೇಲೆ ಅವು ಇವು ಸಣ್ಣ ಪುಟ್ಟ ಕಿವೇನು ಪವೇನು ಏನೇನೋ ಭಾಳ ಇದ್ವು, ಅವನು ಕೊಟ್ಟು ಮತ್ತೊಂದಿಟ್ಟು ಮ್ಯಾಗ ರೊಕ್ಕ ಕೊಟ್ಟು ಒಟ್ಟ ಒಂದು ಮೂರು ಮೂರುವರೆ ತೊಲಿ, ಮೂರುವರೆ ಮೂರುವರೆ ಇಲ್ಲ ಕಮ್ಮಿ ಐತಿ ಮೂರುವರೆಗೆ. ಒಟ್ಟ ಮೂರು ಹ್ಞೂ ಒಂದು ಮೂರು ತೊಲಿ ಮೇಲೆ ಮೂವತ್ತು ಗ್ರಾಮ್ ಮೇಲೆ ಒಂದು ಆರುನೂರು ಮಿಲಿ ಇತ್ತು. ಹ್ಞೂ ಏನಲ್ಲವ, ಈಗ ಅದ್ರಾಗ ಅದು ಯಾವ್ದೋ ಎಂತದ ಅದೇನ ಮಕ್ಕಕ್ಕೆ ಬಡ್ಕಣದೊಂದು ಮಾಡ್ತೀಯಾ, ಅದನ್ನ ಮಾರಿ ಒಂದಿಟ್ಟು ರೊಕ್ಕ ಇಟ್ಕೊಂಡಿಯಾ, ಮತ್ತೇನೈತಿ? ಬೇಷೈತೆ ಹೇಳಿ, ಬೇಷೈತಿ. ಹ್ಞೂ ಬೇ ಚಿಗವ, ಚಲೋ ಐತಿ. ಮತ್ತು ಈಗ ಗೀತಾ ಕೊಳ್ಳಾಗ ಐತಲ್ಲ, ಅದು ಎಷ್ಟು ತೊಲಿದೈತಿ ನಕ್ಲೆಸ್ ನಿಂದಂತ ನೀ ಕೊಟ್ಟಿ ಅಂತದನ್ನ? ಯವ್ವ ತಡ್ಕರವ, ಕುಂದಿರ್ತೀನಿ, ಕಾಲ ನಾವು ಚವ ಚವ ಅಂತವು ಮೊದ್ಲ. ನೀನು ಕುಂದ್ರವ ಗೀತಾ, ಕುಂದ್ರು, ಬಸರಿದ್ದಕ್ಕಿ ನಿಂದ್ರ ಬರ್ದಂಗ ಕುಂದ್ರು. ಹ್ಞೂ ಹ್ಞೂ ರೀ ಅತ್ತಿಯರ. ಹ್ಞೂ ಅದ ನಮ್ಮ ಅತ್ತಿ ತನಗೊಂದು ನನಗೊಂದು ಅಂತ ಮಾಡ್ಸಿದ್ಲ. ನಾ ಏನಂದ್ಲ ಮಾಡ್ಸ ಮುಂದಾಗ, ಮತ್ತೇನವ ಇನ್ನ ಬೇಕು ಸೊಸೆರ ಇಲ್ಲ ಏನಿಲ್ಲ, ನೀನ ಇದನ್ನ ಹಾಕ್ಯ, ಇನ್ನೊಂದು ನಾ ಮಾಡ್ಸಿನಲ್ಲ ಅದನ್ನ ಹಾಕ್ಯಂತೀನಿ, ಮತ್ತು ನಾ ಸತ್ ಕಾಲಕ್ಕೆ ನನ್ನ ಮಗಳನ್ನ ನಾ ಕೊಡ್ತೀನಿ, ಮತ್ತು ನೀ ಇದನ್ನ ತಗೋಬಾರ್ದು ನೋಡು ಅಂದಿದ್ಲ ನಮ್ಮ ಅತ್ತಿ. ನಾನು ಹಂಗ ಮಾಡ ಅಂತಂತ ಅಂತ ಅಂದಿದ್ವಿ ನಾವು. ಮತ್ತು ನಿಮ್ಮ ಕಾಕ ಏನಂದ, ಆಕೆ ಅವಾಗ ಒಂದು ಎದಕ ಬಂದಾಗ ಮಗಳು ದೊಡ್ಡಕ್ಕೆ ಆದಾಗ ಏನು ನೋಡು, ಮತ್ತು ನಮ್ಮ ಅತ್ತಿನ ಇದ್ಲ ಅವಾಗ, ಆಕೆ ನಮ್ಮ ನಾದ್ನಿ ಮಗಳು ದೊಡ್ಡಕ್ಕೆ ಇದ್ಲಲ್ಲ ಅವಾಗ, ಒಟ್ಟ ಎಷ್ಟು ಇದು ನಕ್ಲೆಸ್ ಒಟ್ಟ ಒಂದು ಮೂರುವರೆ ತೊಲಿದೈತದ, ಇದನ್ನ ಕೊಡ್ತೀನಿ ಅಂತ ಅಂದ್ರು ನಿಮ್ಮ ಕಾಕ. ಅಂದ್ರ ಆಕಿ ಜಗಳ ಮಾಡಿದ್ಲು, ನನಗೆ ಹಳೇದು ಬೇಡ, ನನಗೆ ಈಗಿನ ಕಾಲದಂಥದ್ದು ಬೇಕು, ನನಗೆ ಅದು ಬೇಕು ಇದು ಬೇಕಂತ ಜಗಳ ಮಾಡಿ ಆಕಿ ಒಟ್ಟ ಒಂದು ನಾಲ್ಕೂವರೆ ತೊಲಿ ಆಗಷ್ಟು ಎರಡು ಎರಡು ಎರಡೂವರೆ ಎರಡೂವರೆ ತೊಲಿವು ಎರಡೆರಡು ತೊಡೆ ಮಾಡಿಸ್ಕೊಂಡ್ಲಾಕಿ. ಒಟ್ಟ ಐದು ತೊಲಿ ತೊಡೆ ಮಾಡಿಸ್ಕೊಂಡು ಮತ್ತು ನಾಲ್ಕೂವರೆ ತೊ ತೊಲಿ ಆಗಷ್ಟು ಒಂದು ಇದನ್ನ ತೊಗೊಂಡ್ಲು, ಅದು ಪದಕದ ಸರ ಅಂತ ಬರುತ್ತೆ ನೋಡೋದು, ಪದಕದ ಸರ ತೊಗೊಂಡ್ಲಾಕಿ. ಹಂಗಾಗಿ ನಿಮ್ಮ ಕಾಕ ಏನಂದ್ರು, ಆಕೆ ಮತ್ತೆ ನಮಗ್ ಕೊಡ್ಬೇಕಂತಿದ್ದಕ್ಕಿನ್ನ ಜಾಸ್ತಿನ ಮಾಡ್ಸ್ಕೊಂಡಳ, ಅದನ್ನ ನೀನ ಇಟ್ಕೊಂಬಿಡು ಅಂದ್ರು. ಅವು ಒಂದಾ ಥರ ಅದಾವು, ಎರಡು ಡಿಸೈನ್, ಅದು ಬ್ಯಾರೆ ಇಲ್ಲ ಏನಿಲ್ಲ. ನಾ ಎರಡು ಇಟ್ಕೊಂಡು ನಾ ಏನು ಮಾಡಲಿ ಅಂತಂದು ಒಂದು ಹಗ ಇಟ್ಟಬಿಟ್ಟಿದ್ ನಾನು. ಅದನ್ನ ಒಂದು ಗೀತಾವ್ಗ ಒಂದು ಸಂಗೀತಾವ್ಗ ಮನ್ ಕೊಟ್ಟೀನಿ, ಅದನ್ನ ಹಾಕ್ಯಂತಾರೆ ಇಬ್ರು ದಿನ. ಹ್ಮ್ ಭಾಳ ದೊಡ್ಡ ಕತಿ ಐತ್ ಬಿಡ್ ಚಿಗವ. ಆತ್, ಹ್ಮ್ ಚಂದ ಐತಾಳ. ಯಾಕೆ ಗೀತಾ, ಚಂದ ಇಲ್ಲನು ಸರ? ಇಷ್ಟ ಆಗ್ಲಿಲ್ಲ ನಿಂಗೆ? ಹ್ಮ್ ಚಂದ ಐತಿ, ಹಂಗೇನಿಲ್ಲ. ನಂಗೊಂದು ಸ್ವಲ್ಪ ಬಂಗಾರದ ಮೇಲೆ ಆಸೆ ಯಾವಾಗಲೂ ಕಮ್ಮಿನ. ಇದನ್ನು ಅಷ್ಟ ಅತ್ತಿಯರು ಬಹಳ ಬಲವಂತ ಮಾಡಿ ಕೊಟ್ರು, ಹಾಕೋ ಹಾಕೋ ಅಂತಂದು, ಹಾಗಾಗಿ ಹಾಕೊಂಡೆ ಅಷ್ಟ. ಚಂದ ಐತಿ. ಆ ನಕ್ಲೆಸ್ ನಿನಗೆ ಒಪ್ಪಲ್ದೆ, ತಡಿ ಇದನ್ನ ಹಾಕೋ, ಹಾಕೊಂಡು ನೋಡು ಹೆಂಗೆ ಕಾಣೋದು ಗೊತ್ತಾಗತ್ತೆ. ಏ ಬೇಡ, ಏನು ಬೇಡ, ಇದನ್ನ ಇದೇ ಇರಲಿ. ನಂಗೆ ನಮ್ಮ ಅತ್ತಿಯರು ಕೊಟ್ಟಾರಲ್ಲ, ಅದು ಪ್ರೀತಿಯಿಂದ ಕೊಟ್ಟಾರೆ, ನಂಗೆ ಅದು ಹಾಕೊಳಕ್ಕೆ ಇಷ್ಟ ಐತಿ, ನಾ ಹಾಕೋತೀನಿ. ಅಣ್ಣ, ಏನಿವತ್ತು ಆಫೀಸಿಗೆ ಹೋಗಿಲ್ಲ ನೀನು?
ಇಲ್ಲ, ನಮ್ದು ರಜಾ ಐತಿ. ನಮ್ದು ಆನಿವರ್ಸರಿ ಐತಾ ನಮ್ಮ ಆಫೀಸಿಂದ, ಹಾಗಾಗಿ ಒಂದಿನ ರಜಾ ಕೊಟ್ಟಾರ ನಮ್ಗೆ.
ಹೌದನ? ಮತ್ತೆ ಮುಂಜಾನಿಂದ ಎಲ್ಲಿ ಹೋಗಿದ್ದಿ, ಕಾಣ್ಲೇ ಇಲ್ಲ.
ಹಾಂ, ಹಂಗೆ ಅಡ್ಯಾಡಕ್ಕೆ ಹೋಗಿದ್ನ್ಯಾಳ.
ಏನ್ರಿ ನಾಗರಾಜ್ ಅವರೇ, ಆರಾಮದಿರೇನ್ರಿ?
ಹಾಂ ಪೂಜಾ ಅವರೇ, ನಾ ಆರಾಮದೀನಿ ರೀ, ನೀವು ಆರಾಮದೀರಾ? ನಿಮ್ಮ ಮನೆಗೆಲ್ಲರೂ ಆರಾಮದಾರ್ರಿ? ಏನ್ರಿ ಭಾಳ ದಿನ ಆತು ನಮ್ಮ ಮನೆ ಕಡೆ ಬಂದೇ ಇದ್ದಿದ್ದಿಲ್ಲ.
ಹಾಂ, ಅದೊಂದು ಸ್ವಲ್ಪ ಕೆಲಸ ಮಾಡಕತ್ತಿದ್ನೆ ಅಲ್ರಿ, ಸ್ವಲ್ಪ ಬ್ಯುಸಿ ಇದ್ದೆ. ಅದು ಇದ್ರದ್ರಿ, ಈ ಪ್ರಾಡಕ್ಟ್ ಎಲ್ಲ ಮಾರ್ತಾರೆ ನೋಡ್ರಿ, ಅದು ಚೈನ್ ಸಿಸ್ಟಮ್ ಇರುತ್ತಲ್ಲ, ನಾನು ನಾಲ್ಕು ಮಂದಿಗೆ ಮಾಡಿಸಿದ್ರೆ ನನಗೆ ದುಡ್ಡು ಬರುತ್ತಾ, ಆ ಥರದ್ದು ಒಂದು ಮಾಡಕತ್ತೇನ್ರಿ.
ಓಹೋ ಹೋ, ಹಾಂ ಚಲೋ ಚಲೋ ಅಲ್ರಿ. ನಿಮಗೂ ಭಾಳ ಮಂದಿ ಪರಿಚಯ ಅದಾರ ಈ ಊರಾಗ. ಅದು ನಿಮಗೂ ಒಳ್ಳೆ ಬಿಸ್ನೆಸ್ ಅನ್ಸುತ್ತಲ್ಲ, ನೀವು ಚಲೋತ್ನಾಗಿ ಮಾತಾಡ್ತೀರಿ ಬೇರೆ, ಒಳ್ಳೆ ವ್ಯಾಪಾರ ಮಾಡಕತ್ತೀರಿ ಅನ್ಸುತ್ತ.
ಅಯ್ಯೋ, ಆ ಸಾಧ್ಯನೇ ಇಲ್ಲ ರೀ. ಏನು ಬೇಕಾದ್ರೂ ನೀವು ಸಲೀಸಾಗಿ ಒಪ್ಪಿಸ್ಬೋದು ಜನಕ್ಕೆ, ಆದ್ರೆ ಅವ್ರ ಕೈಯಿಂದ ಪ್ರಾಡಕ್ಟ್ನ ಕೈಯಾಗ ಕೊಟ್ಟು ಅವ್ರ ರೊಕ್ಕ ಬಿಚ್ಚೋದೈತಲ್ಲ ಅವ್ರ ಕೈಲೇ, ಅದು ಮಾತ್ರ ಕಷ್ಟ ಸಾಧ್ಯ ರೀ ನಾಗರಾಜ್ ಅವರೇ.
ಹ್ಞೂ ಅದೇನೋ ಸತ್ಯ ಬಿಡ್ರಿ. ಮತ್ತೆ ಏನು ಇವಾಗ ಸಡನ್ನಾಗಿ ಮತ್ತೆ ಬಂದ್ಬಿಟ್ಟಿರಿ? ಏನು ಮತ್ತೆ ನಮ್ಮ ತಂಗಿಗೂ ಏನಾರ ಅದು ಪ್ರಾಡಕ್ಟಿಂದ ಏನಾರ ಹೇಳಕತ್ತೀರಾ ಹೆಂಗ? ಆಕೀಗ ಪ್ರೆಗ್ನೆಂಟ್ ಅದಳಪ್ಪ ಅಂಥವೆಲ್ಲ ಹೇಳ್ಬೇಡ್ರಿ.
ಇಲ್ಲ ಅಣ್ಣ, ಇಲ್ಲ, ಅದಕ್ಕೇನವ್ರು ಬಂದಿಲ್ಲ. ಅವ್ರ ಕೊಳ್ಳಾಗೈತಲ್ಲ ಸರ, ಆ ಸರ ಏನೋ ಹೊಸ್ದಾಗಿ ಮಾಡಿಸ್ಕೊಂಡ್ರಂತ, ಅದಕ್ಕೆ ತೋರ್ಸಕ್ಕಂತ ಬಂದಿದ್ರು.
ಓಹೋಹೋ, ಪರವಾಗಿಲ್ಲ, ಜೋರೈತೆ ಹಂಗಂದ್ರೆ ವ್ಯಾಪಾರ. ಒಳ್ಳೆ ಬಿಸ್ನೆಸ್ ಮೈಂಡ್ ರೀ. ಏನಿನ್ನ ಈಗ ಶುರು ಮಾಡಿ ಒಂದು ತಿಂಗಳೂ ಆಗಿಲ್ಲ, ಆಗ್ಲೇ ಬಂಗಾರದ ಸರ. ಹ್ಞೂ ಪರವಾಗಿಲ್ಲ.
ಅಯ್ಯೋ ಏನಿಲ್ಲ ರೀ, ಹಳೆ ಬಂಗಾರ ಎಲ್ಲ ಹಾಕಿ ಮ್ಯಾಗ ಒಂದಿಟ್ಟು ರೊಕ್ಕ ಕೊಟ್ಟಿನ ಅಷ್ಟ.
ಹೌದಾ? ಆದ್ರೂ ರೊಕ್ಕ ಕೊಟ್ರು, ಬಂಗಾರ ಕೊಟ್ಟು ರೊಕ್ಕ ಕೊಟ್ರು ಈಗಿನ ಕಾಲದಾಗ ಬಂಗಾರ ತಗೊಳೋದು ಭಾರಿ ಕಷ್ಟ ಐತ್ರಿ.
ಹ್ಞೂ ಅದೇನ ಖರೆ ಇದ್ ಬಿಡ್ರಿ.
ಹ್ಞೂ ಆತಲ್ರಿ, ನೀವು ಮಾತಾಡ್ತೀರ್ರಿ, ನಾ ಒಂದು ಸ್ವಲ್ಪ ಒಳಗೆ ಹೋಗಿ ಬರ್ತೀನಿ. ಆ, ಗೀತಾ, ಅವೆಲ್ಲ ವೇಳ
ಇಲ್ಲಣ್ಣ, ಅದು ಇದು ಮಾಡಕತ್ತಾಳ, ಜಪ ಮಾಡಕತ್ತಾಳ.
ಜಪ? ಏನು ಜಪ?
ಏನು ಜಪ ಮಾಡಕತ್ತಾರ ಆಂಟಿ? ಹೌದಾ? ಯಾಕ? ನಂಗೂ ಗೊತ್ತಿಲ್ಲ. ಅವ್ರು ಅವಾಗ ಅವಾಗ ಮಾಡ್ತಿರ್ತಾರ. ಹನ್ ಹನುಮಾನ್ ಚಾಲೀಸ ಹೇಳೋದು, ಭಜನೆ ಮಾಡೋದು, ಜಪ ಮಾಡೋದು ಮಾಡ್ತಿರ್ತಾರ. ಅಯ್ಯೋ, ಈಗಿನ ಕಾಲದಾಗ ಅವೆಲ್ಲ ನಡೀತಾವ ಗೀತಾ? ಎಷ್ಟು ಕೆಟ್ಟ ಕಾಲ ಇದು, ಕಲಿಗಾಲ ಇದು. ಅವೆಲ್ಲ ನಡೆಯಲ್ಲ. ಸುಮ್ಮನೆ ಮನ್ಸಿನ ನೆಮ್ಮದಿಗೆ ಮಾಡ್ಬೇಕು ನೋಡು ಆಂಟಿ, ಅಷ್ಟ. ನೋಡು ಪೂಜಾ, ಅದು ನೀನು ಹೆಂಗೆ ನಂಬಿಕೆ ಇಡ್ತೀಯಲ್ಲ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರತ್ತೆ. ನೀ ನಂಬಿಕೆ ಇಟ್ಟು ಏನೋ ಮಾಡಿದ್ರು ಅದು ಕೆಲಸ ಆಗೇ ಆಗುತ್ತೆ. ನಿಂಗೆ ನಂಬಿಕೆ ಇಲ್ದ ನೀ ಏನೋ ಮಾಡಿದ್ರು ಅದು ವೇಸ್ಟ್. ನಮ್ಮವ್ವ ನಂಬಿಕೆ ಒಳ್ಳೇದಾಗತ್ತಂತ ಹೇಳಿ ಮಾಡ್ತಾರೆ ಬಿಡು, ನೀ ಯಾಕೆ ಹಂಗಂತಿ? ಹ್ಮ್ ಏನ ಕರ್ದಿಲ್ಲ ಗೀತಾ? ನೀ ಯಾವಾಗ ಬಂದೆವಾ ಪೂಜಾ? ನಾನು ಆಗಲೇ ಬಂದೀನ್ರಿ ಆಂಟಿ. ನೀವು ಮತ್ತೇನ ಜಪ ಮಾಡಕತ್ತೀರಿ ಅಂದ್ಲ ಗೀತಾ, ಅದಕ್ಕೆ ಸುಮ್ಮನೆ ಕುಂತಿದ್ ನೋಡ್ರಿ. ಚೈನಾ ತೋರ್ಸಕ್ ಬಂದಾಳ ಚೈನಾ ನೋಡಲ್ಲಿ. ಹಾ ಹಾ, ಹೊಸದ್ ಮಾಡ್ಸೇನ, ಚಂದ ಐತ, ಚಂದ ಐತಿ. ಇದ ಕೊಂಡ ಹಾಕೊಂಡಿ ಎಲ್ಲ? ಹ್ಞೂನ್ರಿ, ಇದ ನೋಡ್ರಿ. ನಾನು ನಮ್ ಗೀತಾವ್ಗ ಮಾಡಿಸ್ಬೇಕಂತ ಅನ್ಕೊಂಡಿನಿ. ಚಪ್ಲಾರ ಅಲ್ಲ ಅದ, ಎಷ್ಟು ತೊಲೆಗಾತ? ಅಯ್ಯೋ ಮಾಡಿಸ್ರಂಟಿ, ಭಾಳ ಚಂದ ಕೊಳತುಂಬ ನೋಡ್ರಿ, ಎಷ್ಟು ಚಂದಾಗೈತಿ. ತಡ್ರಿ, ನಾಗಲೇ ಅಂದಿನ್ರಿ ಗೀತಾಗ, ಹಾಕೊಂಡ್ ನೋಡವ ಗೀತಾ ಹೆಂಗ್ ಕಾಣತ್ತನ್ ಗೊತ್ತಾಗತ್ತಾ? ಅದೇನ್ ಅಷ್ಟು ದಪ್ಪ ಅಂದ್ ಹಳೆ ಕಾಲದ ನಕ್ಲೆಸ್ ಹಾಕೊಂಡಿ ಕೊಳತುಂಬ ಅಂತಂದ್ರ ಬಿಚ್ಚ ಒಳ್ಳದನ್ನ. ನೀವರ ಬಿಚ್ಚಿರಿ ಆಂಟಿ, ಹಾಕ್ತೀನಿ ಇದನ್ನ, ಹಾಕಿ ನೋಡ್ರಿ. ಇಂಥದ ಬೇಕಾರ ನಂಗೆ ಭಾಳ ಪರಿಚಯದನ್ರಿ ಅವ ಬಂಗಾರದ ಅಂಗಡಿ ಅವ, ಇಂಥದ ಮಾಡ್ಕೊಡ್ತಾನೆ ಬೇಕಾರೆ ನಿಮಗೆ. ಬೇಡ ಪೂಜಾ, ಏನು ಬೇಡ, ನಂಗೆ ಪರವಾಗಿಲ್ಲ, ನಂಗೆ ಇದ ಇಷ್ಟ ನಮ್ಮ ಅತ್ತೆಯರು ಕೊಟ್ಟಿರೋದ. ನೀನು ಒಟ್ಟ ಯಾರ ಮಾತು ಕೇಳಲ್ಲ ಗೀತಕ್ಕ. ತಡಿ ಒಂದು ನಿಮಿಷ, ನಾನೇ ಬರ್ತೀನಿ. ಆ ನಕ್ಲೆಸ್ ಬಿಚ್ಚಿರಿ ಆಂಟಿ ನೀವು. ಬಾ ಬಿಡು, ಅದನ್ನ ಯಾಕೆ ಬಿಚ್ತಿದಿ? ಇದ್ದಿರ್ತೈತಿ, ಅದನ್ನ ಯಾಕೆ ಬಿಚ್ಚಕತ್ತಿ? ಅಯ್ಯೋ ಆಂಟಿ ಹಂಗಲ್ಲ, ನೀವೊಂದು ಬಿಚ್ಚ ನೀವೇ ಹಿಡ್ಕೊಳ್ರಿ, ನಾನೇ ನಿಮ್ಮ ನಕ್ಲೆಸ್ ತಗೊಂಡು ಓಡಾಗಲ್ಲ, ನನ್ನ ನಕ್ಲೆಸ್ ಹಾಕಿ ಕೊಳ್ಳಿಗೆ ಹಾಕ್ತೀನಿ, ಬಿಚ್ಚ ನೀವೇ ಹಿಡ್ಕೊಳ್ರಿ. ಅಯ್ಯೋ ಬ್ಯಾಡ ನಂಗ ಪೂಜಾ, ನೀ ಯಾಕೆ ಹಿಂಗ ಹಠ ಮಾಡಕತ್ತಿ? ಬ್ಯಾಡ ಅಂತ ಹೇಳಿದ್ರಲ್ಲನ.
ಆ, ಪೂಜಾ ಅವ್ರೆ, ಬ್ಯಾಡ ಅಂತೇಳಿ ಬಿಡ್ರಿ ಗೀತಾ.
ಅಯ್ಯೋ ನೀವೆಲ್ಲ ಯಾಕೆ ಹಿಂಗ ಆಡಕತ್ತೀರಿ? ನಾನೇ ನಿಮ್ ಬಂಗಾರ ತಗೊಂಡು ಓಡೋಗ್ತೀನ? ಯವ್ವ, ಆದ್ರೆ ಇದ್ರಕ್ಕೆ ಕೊಳ್ಳಾಗ ಇರುತ್ತಾ? ನಿನ್ನ ಆಸೆ ಯಾಕೆ ಬೇಡ ನಾನು? ಹಾಕು ನಿನ್ ಸರ ಬಿಚ್ಚಾಕಿ ಕೊಳ್ಳಾಗ ಹಾಕು. ಅಯ್ಯ ಚಿಗವ, ಚಂದ ಕಾಣಲ್ ಬೇದ. ಯವ್ವ ಯಾಕಿರುವಲ್ದಕ್ಕ, ಅದಕ್ಕೆ ಒಲ್ಲೆ ಅಂತಳಕಿ ಹಾಕು ಹೋಗು, ಹಾಕು. ಹಾಕಂಗಿದ್ರ ಬಡ ಬಡ, ಇಲ್ಲ ಅಂದ್ರೆ ಬಿಡು ಕೈ ಎತ್ಲಾಗ. ಎಂತ ತಲೆ ತಿನ್ನಕತ್ತೀಯ ನೀನ್ ಹೆಣ್ಮಗ್ಳ? ಅಯ್ಯ ಚಿಗವ, ನೀವೇನ್ರಿ ಬೇ, ನಾನೇನೋ ನಿಮ್ಮ ಆಸ್ತಿನ ಕಸ್ಕೊಂಡು ಹೋಗ್ತೀನಿ ನನಗೆ ಮಾಡ್ತೀರಿ? ನಾನು ನನ್ನ ಬಂಗಾರದ ಚೈನನ ಕೊಡ್ತೀನಿ ಆಕಿಗೆ ಹಾಕೊಳಕಂದ್ರೆ ನೀವು ಬಾರಿ ಬಿಡು. ಯಾರ ಬೇರೆದರ್ಗೆ ಏನ್ರ ಹಿಂಗೆ ಹೇಳಿದ್ನೇನಿದ್ರ ತಾ ಇಲ್ಲ ಹಾಕೊಂಡು ಹೋಗ್ತೀನಂತಲ್ಲ, ಕೊಡು ಒಂದ್ ಎರಡು ದಿನ ನಾ ಹಾಕೊಂಡು ಆಮೇಲೆ ನೀನು ಕೊಡ್ತೀನಿ ಅಂತಿದ್ರು. ನೀವು ಬಾರಿ ಬಿಡು. ನೋಡವ್ವ ಪೂಜಾ, ನೀನ ನಮಗ ಕಷ್ಟ ಕಾಲದಾಗ ಬಹಳ ಸಹಾಯ ಮಾಡಿದಿ, ಆ ಋಣನ ಬಾಳ ಐತಿ. ಅಯ್ಯೋ ಅದೇನ್ರಿ ಆಂಟಿ ನೀವು ಋಣಪಣ ಅಂತಂದ? ಇದೀಗೇನ್ ನಾನೇನು ಹತ್ಲಾಗ ಹತ್ಲಾಗ ಅಕ್ಕಿಗೆ ಅಕ್ಕಿಗೆ ಕೊಡಕತ್ತೀನನ್ರಿ? ಇಲ್ಲ, ಹಾಕಿ ನೋಡಿ ಬಿಚ್ಚ ಕೊಡ್ತಾಳ ಅಷ್ಟ. ಹ್ಮ್ ಆತ್, ಬಿಚ್ಚ ಕೊಡು, ಹಾಕೊಂತಾಳ. ಬ್ಯಾಡ್ತಾಡ್ರಿ, ನಾನಾ ಅದು ಅದನ್ನ ನಕ್ಲೆಸ್ ತೆಗಿತೀನಿ, ಅದನ್ನ ನಾನೇ ತೆಗಿತೀನಿ. ಆಂಟಿ ಒಂದ್ ಸ್ವಲ್ಪ ನೀರು ಕೊಡ್ರಿ, ಭಾಳ ನೀರಡಿಕೆ ಆಗೈತಿ. ಹ್ಮ್ ಆತ್ ತಡಿವ, ತರ್ತೀನಿ. ಬಾ ಇಲ್ಲಿ ಬಿಸ್ತೀನಿ ಅದನ್ನ. ಏ ಅದು ಕುಂಕ್ ಮೊಳಕತ್ತ ಮೆಲಕ್ ತೆಗಿ.
ಅಯ್ಯ ಚಿಗವ, ಕುಂಕುಮ ಅಳಕಿದ್ರೆ ಮತ್ತೆ ಇಟ್ಕೊಂಡಾತ, ಹಣೆ ಮೇಲೆ ಟಿಕ್ಳಿ ಐತಲ್ಲ, ನೀನೊಬ್ಬಾಕಿ ಏನಾಗಲ್ಲ ಬಿಡು. ಏ ಮೆಲ್ಕ ತಡಿ ಒಂದ್ ನಿಮಿಷ, ಮೆಲ್ಕ ಪೂಜಾ. ಅಯ್ಯ ಹುಡುಗಿ, ಕೊನೆಗೂ ತೆಗಿಯಕತ್ತಿಯಲ್ಲ, ಮೆಲ್ಕ ತೆಗಿ. ಆತಾಳ್ರಿ ಆಂಟಿ. ಅಯ್ಯ, ಎಷ್ಟ್ ಮಾಡ್ತೀರಪ್ಪ ಎಲ್ರು. ಮೆಲ್ಕ ಪೂಜಾ, ಮೆಲ್ಕ ಪೂಜಾ. ಅವ್ವ, ಯಾಕ ಗೀತಕ್ಕ ಹಂಗೊತ್ತಿ? ಅವ್ವ.
ಏ ಗೀತಾ, ಯಾಕೆ ಅಕ್ಕಿ ಓದೇಕತ್ತಿದಿ?
ಅಯ್ಯಯ್ಯ, ಏ ಮೆಲ್ಕ, ಏ ಪೂಜಾ, ಮೆಲ್ಕ ಎದ್ದಾಳೆ. ಗೀತಾ, ಗೀತಾ. ಅಯ್ಯಯ್ಯೋ, ಏನಾತು ಏನಾತ್ರಿ ಆಂಟಿ ಗೀತಾಗ? ಗೀತಾ, ಯಾಕ ಗ್ಲಾಸ್ ಒದ್ದಿ?
ಹ್ಮ್ ಇನ್ನೂ ಗೊತ್ತಾಗಿಲ್ಲ ಮುದುಕಿ ನಿನಗ ಯಾಕ್ ನಾ ಗ್ಲಾಸ್ ಒದ್ದೆ ಅಂತ ಹೇಳಿ?
ನೀ ಎಂತ ರಾಕ್ಷಸಿ ಇದೀಯಾ ನೀನು ಪೂಜಾ. ಆ ಹುಡುಗಿ ಅಷ್ಟು ಬೇಡ ಬೇಡ ಅಂದ್ರೂ ಕೇಳಿಲ್ಲ. ಆಕಿಲ್ ಹಣಿಗಿ ಹಣಿ ಮಗಲ್ ಕುಂಕುಮ ಅಳಗ್ಸಿದಲ್ಲ ನೀನ. ಆ ಏನ್ ಅದ್ ಇದಕ್ಕ ಬಂದಿದ್ದೆ ನೀನು?
ಏ ಪೂಜಾ, ನಿಂಗ್ ಗೊತ್ತಿಲ್ಲ, ನಿಂಗೆ ಹೇಳಿದ್ದಿಲ್ಲ ನಿನಗ, ಎದಕ್ಕಾಕಿ ಹಣಿ ಮಗಳು ಕುಂಕುಮ ಅಳಗ್ಸಿದಿ ನೀನು?
ಇಲ್ಲ ಇಲ್ಲ ನಾಗರಾಜ್ ಅವರೇ, ನೀವು ನನಗೇನು ಹೇಳಿಲ್ಲ, ನಂಗೇನು ಗೊತ್ತಿಲ್ಲ. ನಾನು ಹಂಗ ಸಹಜ ನಕ್ಲೆಸ್ ತೆಗಿಯಕ್ ಹೋದೆ ಕೊಳ್ಳಂದು, ಅದು ಕೈ ತಟ್ಟದ ಕುಂಕುಮ ಅಳಕೈತಿ. ನಾನೇನ್ ಬೇಕಂತ ಮಾಡಿಲ್ಲ, ನಂಗೇನು ಗೊತ್ತಿಲ್ಲ. ಶ್ರಾವಕರ, ಒಂದ್ ಮೂರ್ನಾಲ್ಕು ದಿನ ಆಗಿತ್ತಲ್ರಿ ಬಂದಿದ್ದಿಲ್ಲ. ಏನ್ ಮಾಡ್ಬೇಕ್ರಿ? ಪ್ರತಿ ಸರಿನೂ ಇದಾತಂದ್ರ ಹುಡುಗಿ ನೋಡ್ರಿ ಸೊರಿಗಿ ಸೊರಿಕೆ ಆಗೈತಿ, ಇನ್ನ ಏಳಿಗೆ ಆಗಲ್ರಿ. ಹೊಟ್ಟೆಗಿನ ಕೂಸು ವಿಲ ವಿಲ ಅನ್ನತ್ರಿ. ಏನ್ ಮಾಡ್ಬೇಕ್ರಿ ಶರವಕರ? ಈ ನನಗೂ ಗೊತ್ತಾಗಲ್ತಡ್ರಿ. ನಾಗರಾಜ, ನಾಗರಾಜ, ಹೋಗ್ ರೂಮಿಗೆ ಹೋಗಿ ಹೋಗ್ ತಗೊಂಬ, ಹೋಗು ಕುಂಕುಮ ತೀರ್ತನ, ಹೋಗು ಹೋಗು.
ಹ್ಮ್ ಹ್ಮ್ ಹೊಂಟೆ.
ಊರ್ ಬೆಂಡ್ಲಿನ ವೈದು ಎಲ್ಲಿಂದ ಬಂದಿದ್ದಿಲ್ಲ ಪೂಜಿ ನೀನ? ಹಾ, ಎಲ್ಲಿಂದ ಬಂದಿದ್ ನೀನ ಶಾಣೆ ತಿನ್ನಕ್ಕೆ? ನಿನ್ನನ್ನ ಏನ್ ಹೇಳಾನ, ಮೊದ್ಲು ನಮ್ಮ ಮನೆಯಿಂದ ಹೊಲ ಹೊರಗೋಗು. ಇಷ್ಟು ದಿನ ಹೆಂಗ ನಾವು ನನ್ನ ಸೊಸಿನ ಕಾಪಾಡ್ಕೊಂಡಿದ್ನ್ಯಾನ, ಎಲ್ಲಿಂದ ಬಂದ್ಯಾ ನೀನು ಹಳೆ ಬಿತ್ರಿನ ವೈದು? ಎದ್ದೋಗು.
ಏ ಮುದುಕಿ, ಯಾರು ಮಾತಾಡಂಗಿಲ್ಲ, ನಾನ್ ಬಂದಿನಲ್ಲ, ನೀವೆಲ್ಲರೂ ಬಾಲನ ಮುಕ್ಕಳಾಗಿಟ್ಕೊಂಡು ಸುಮ್ಮನೆ ಕುಂದಿರ್ಬೇಕು. ಏನ್ ಮಾಡ್ಬೇಕು?
ಏನಿನ ಹಳೆ ಬೆಂಡ್ಲಿನ ವೈದು ಏನಾಕಿ ಮುಖ ನೋಡ್ತಿಲ್ಲ? ಎದ್ ಹಿಡ್ಕೋಕಿನ, ಇನ್ನ ಮ್ಯಾಗ ಹತ್ತಿಲ್ಲ ಅಂದ್ರೆ ಕಿನ್ ಕೆಳಗಿಳಿಸೋದು ಕಷ್ಟ ಐತಿ, ಹಿಡ್ಕಾಕಿನ. ಯವ್ವ, ನಾವು ಅಲ್ಲೇವ ಯವ್ವ ಚಿಗವ್ವ, ನಂಗೆ ಹೆದ್ರಿಕ್ ಬರ್ತೈತಿ. ನೀನ್ ಯಾರು ಅಳಗ್ಸಂದಿದ್ರು? ಆ ನಿನ್ ಯಾರು ಅಳಗ್ಸಂದಿದ್ರು? ಆಕಿ ಹಣಿ ಮಗ್ಳ ಕುಂಕುಮನ ಈಗ ನಾಟಕ ಮಾಡ್ತೀಯಾ ಹಳೆ ಬಿಡಾಡಿನ ವೈದು?